ಓಂ ಶ್ರೀ ಮಹಾಗಣಪತಯೇ ನಮಃ. ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ಒಂದು ತುಂಬಾ ಅದ್ಭುತವಾಗಿರುವಂತಹ ಮತ್ತೆ ಹೊಸ ಹೊಸ ವಿಚಾರದೊಂದಿಗೆ ನಾನು ನಿಮ್ಮ ಮುಂದೆ ಇವತ್ತಿನ ಒಂದು ಕಾರ್ಯಕ್ರಮ ಸ್ಪೆಷಲಿ ತುಂಬಾ ಜನಗಳು ಕೇಳ್ತಾ ಇರುವಂತಹ ಒಂದು ಪ್ರಮುಖವಾಗಿರುವಂತಹ ಪ್ರಶ್ನೆ, ಮ್ಯಾಮ್ ನಮ್ಮ ಹಸ್ಬೆಂಡ್ ಈಗ ಲವ್ ಮ್ಯಾರೇಜ್ ಆಗಿರ್ಬಹುದು, ಅರೇಂಜ್ ಮ್ಯಾರೇಜ್ ಆಗಿರ್ಬಹುದು, ಮದುವೆ ಆದ್ಮೇಲೆ ಎಷ್ಟು ಜನ ಹೆಣ್ಮಕ್ಳು ಓಕೆ ಮದುವೆ ಆಗೋಗಿದೆ ಅಲ್ಲ, ಈಗ ನಾನು ಹೇಗಿದ್ರು ನನ್ನ ಜೀವನ ನಡೆಸಲೇಬೇಕು, ಗಂಡ ಯಾವುದೇ ರೀತಿಯಲ್ಲಿ ಇರಲಿ, ಗಂಡನ ಬೇರೆ ಒಂದು ಅಫೇರ್ ಆಗಿರ್ಬಹುದು, ಬೇರೆ ಬೇರೆ ಯಾರಾದರೂ ಅವ್ರನ್ನ ಗಮನದಲ್ಲಿ ಇಟ್ಕೊಂಡಿರ್ಬೋದು, ಸೆಳೀತಾ ಇರಬಹುದು, ಬೇರೆ ಒಂದು ಅಟ್ರಾಕ್ಷನ್ಗೆ ಯಾರಾದರೂ ಸಿಕ್ಕಾಕೊಂಡಿದ್ರೆ ಅಥವಾ ಸಿಲುಕೊಂಡಿದ್ರೆ ನಾನು ಕೊಡ್ತಾರಂತಹ ಸರಳ ಪರಿಹಾರ ನೀವು ಮಾಡಬೇಕಾಗಿರೋಂಥದ್ದು. ಮತ್ತೆ ಯಾವ ಯಾವ ವಿಚಾರದಲ್ಲಿ ಯಾವ ದಿನ ಮಾಡಬೇಕು, ಹೇಗೆ ಮಾಡಬೇಕು. ಲವಂಗ ಮತ್ತೆ ಕರ್ಪೂರ ನೀವು ನೋಡಬಹುದು, ಕಾಣಿಸುತ್ತೆ. ನಾನು ಆಟೋಮೆಟಿಕ್ ಆಗಿ ನಿಮಗೆ ಇಲ್ಲಿ ಕಾಣಿಸ್ಲಿಕ್ಕೆ ಗೊತ್ತಾಗ್ಲಿಕ್ಕೆ ಅಂತ ಹೇಳಿ ತಗೊಂಡ್ ಬಂದಿದ್ದೀನಿ. ಫ್ರೆಶ್ ಆಗಿರಬೇಕು, ಫ್ರೆಶ್ ಆಗಿ ಮತ್ತೆ ಸ್ಪೆಷಲಿ ಆ ಮೊಗ್ಗು ಅಂದ್ರೆ ಹೂವು ಇರಬೇಕು ಲವಂಗದಲ್ಲಿ. ನಿಮ್ಗೆ ಗೊತ್ತಿರುತ್ತೆ ಫ್ರೆಶ್ ಅಂತಂದ್ರೆ ಈಗೇನು ಒಣಗಿರುವಂಥದ್ದೇ ಫ್ರೆಶ್ ಅಂತಂದ್ರೆ ನಾನು ನಿಮಗೆ <laughs> ಇದೇನು ಗಿಡದಿಂದ ಕಿತ್ಕೊಂಡು ಬನ್ನಿ ಅಂತ ಹೇಳ್ತಿಲ್ಲ. ಆಗಷ್ಟೇ ತೊಗೊಂಡ್ ಬಂದಿರೋಂತಹ ಫ್ರೆಶ್ ಆಗಿರುವಂತಹ ಲವಂಗ ಇದ್ದಷ್ಟು ಒಳ್ಳೇದು, ಅಂದ್ರೆ ಆದಷ್ಟೇ ಒಣಗಿರುವಂಥದ್ದು. ಮತ್ತೆ ಸ್ಪೆಷಲಿ ಹೂವು ಮುರಿದಿರಬಾರ್ದು, which should be like complete ಇರಬೇಕು. That's what I mean. ನಾನು ನಿಮ್ಗೆ ಅದು ಆ ಒಂದು ಉದ್ದೇಶ ಹೇಳ್ತೇನೆ. ಕೆಲವೊಂದು ಲವಂಗ ನಿಮಗೆ ಬರೀ ಕಡ್ಡಿ ಇರುತ್ತೆ, ಹೂವು ಇರೋದಿಲ್ಲ. ಮೇ ಬಿ ನಿಮಗೆ ಅದು ಕ್ಯಾಮ್ರಾದಲ್ಲಿ ಕಾಣಿಸ್ತಾ ಇರಬಹುದು, ಬಟ್ ನಾನು ಎಕ್ಸ್ಪ್ಲೇನ್ ಮಾಡ್ತಿದ್ದೀನಲ್ವಾ. ಸೊ ನಿಮಗೆ ಕೆಲವೊಂದು ಲವಂಗದಲ್ಲಿ ಕಂಪ್ಲೀಟ್ ಇರುತ್ತೆ, ಅಂದರೆ ಹೂವು ಸಮೇತ ಇರುತ್ತೆ. ಕೆಲವೊಂದು ಲವಂಗದಲ್ಲಿ ಹೂವು ಇರೋದಿಲ್ಲ, ಬಿದೋಗಿರುತ್ತೆ, ಮುರಿದೋಗಿರುತ್ತೆ, ಬರೀ ಕಡ್ಡಿ ಮಾತ್ರ ಇರುತ್ತೆ. ಸೊ ನಾನು ಹೇಳ್ತಾ ಇರೋದು ಸಂಪೂರ್ಣವಾಗಿರುವಂತಹ ಲವಂಗ ಜೊತೆಗೆ ಎಸ್ ಭೀಮಸೇನಿ ಕರ್ಪೂರ, ತುಂಬ ಪ್ಯೂರೆಸ್ಟ್ ಫಾರ್ಮ್ ಆಫ್ ಕರ್ಪೂರ ನಾನು ನಿಮಗೆ ಹೇಳ್ತಾನೆ ಇರ್ತೀನಿ. ಭೀಮಸೇನಿ ಇದು ಯಾವುದೇ ರೀತಿ ಒಂದು ಬ್ರ್ಯಾಂಡ್ ಅಂತಲ್ಲ, ಬಟ್ ಏನು ಗೊತ್ತಾ, ನಿಮಗೆ ಹೊರಗಡೆ ಸಿಗುವಂಥ ಕರ್ಪೂರ ತುಂಬಾನೇ ಕೆಮಿಕಲಿ ಮಿಕ್ಸ್ಡ್ ಆಗಿರುತ್ತೆ. ಸೊ ಭೀಮಸೇನಿ ಕರ್ಪೂರ ಅಂತ ಹೇಳಿದಾಗ ನಿಮ್ಗೆ ಅದು ಪ್ಯೂರೆಸ್ಟ್ ಫಾರ್ಮ್ ಆಗಿರುವಂತಹ ಕರ್ಪೂರ. ಮದುವೆ ಆದಮೇಲೆ ಗಂಡನ ಹೆಂಡತಿ ನೋಡ್ಕೊಳ್ಳುವಂಥದ್ದು, ಹೆಂಡತಿ ಗಂಡನ ನೋಡ್ಕೊಳ್ಳೋ, it's like cooperation ಕರ್ತವ್ಯ ಇರಲೇಬೇಕು, ಅದು ರೆಸ್ಪಾನ್ಸಿಬಿಲಿಟಿ. ಆದರೆ ಎಷ್ಟೋ ಸಲ ಏನಾಗುತ್ತೆ, ಮೂರನೇ ವ್ಯಕ್ತಿಯ ಒಂದು ಇಂಟರ್ವೆನ್ಷನ್, ಮೂರನೇ ವ್ಯಕ್ತಿ ಬಂದಾಗ ಲೈಫಲ್ಲಿ ಏನಾಗುತ್ತೆ, ನಿಮ್ಮಿಬ್ಬರ ಒಂದು ಸಂಬಂಧಕ್ಕೆ, ನಿಮ್ಮಿಬ್ಬರ ಒಂದು ಸಾಮರಸ್ಯಕ್ಕೆ ಪ್ರಾಬ್ಲಮ್ ಆಗುತ್ತೆ, ನಿಮ್ಮಿಬ್ಬರಲ್ಲಿ ಜಗಳಗಳು ಸ್ಟಾರ್ಟ್ ಆಗುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸ್ಟಾರ್ಟ್ ಆಗುತ್ತೆ. ಮತ್ತು ನಿಮ್ಮಿಂದ ಯಾವುದೇ ರೀತಿ ಇನ್ನು ಕೆಲವು ಕೇಸಸಲ್ಲಿ ಯಾವುದೇ ರೀತಿ ಜಗಳಗಳು ಇಲ್ಲದೆ ಇರಬಹುದು, ಬಟ್ ಏನಂದರೆ ಬೇರೆ ಇನ್ನೊಬ್ಬರ ವ್ಯಕ್ತಿಯ ಒಂದು ಇಂಪಾರ್ಟೆನ್ಸ್ ಜಾಸ್ತಿ ಆಗುತ್ತೆ, ನಿಮ್ಮ ಮೇಲೆ ಗಮನ ಕಡಿಮೆ ಆಗುತ್ತೆ, ಅವರ ಮೇಲೆ ಗಮನ ಹೆಚ್ಚಾಗತ್ತೆ. ಸೊ ಈ ರೀತಿಯ ಒಂದು ಪ್ರಾಬ್ಲಮ್ಸ್ ಎಲ್ಲ ನಿಮ್ಮ ಲೈಫಲ್ಲಿ ಇದೆ. ಗಂಡನ ನೀವು ಅಥವಾ ನಿಮ್ಮ ಪ್ರೀತಿ ಪಾತ್ರರನ್ನ, ಇಲ್ಲಿ ನಾನು ಗಂಡ ಅಂತಾನೆ ಹೇಳ್ತಾ ಇಲ್ಲ, ಈವನ್ ಮದುವೆ ಆಗದೆ ಇರೋಂಥವ್ರು ಆಗಿರ್ಬೋದು, ಹುಡುಗ ಹುಡುಗಿ ಯಾರು ಬೇಕಾದರೂ ಕೂಡ ಮಾಡ್ಬೋದು. ಬಟ್ ಎಗೇನ್ ಲವ್ ಅಥವಾ ಮದುವೆ ಅಥವಾ ಒಂದು ಸಂಬಂಧ ಅಂತ ವಿಚಾರ ಬಂದಾಗ ಫಸ್ಟ್ ಥಿಂಗ್ ನಿಮ್ಮಲ್ಲಿ ಒಂದು ದೃಢತೆ ಇದ್ದರೆ, ನಿಮ್ಮಲ್ಲಿ ಆ ಒಂದು ಏನೋ ಎನರ್ಜಿ ಶಕ್ತಿ ಅನ್ನೋದಿದ್ರೆ ಖಂಡಿತ ನಿಮ್ಮಿಬ್ಬರ ಸಂಬಂಧಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಇದನ್ನ ನೀವು ಖಂಡಿತ ನೆಗೆಟಿವ್ ಆಗಿ ಅಥವಾ ಬೇರೆ ಒಂದು ಪ್ರಯೋಗಗಳಿಗೆ ಉಪಯೋಗಿಸುವಂಥದ್ದು ತಪ್ಪು. ನಿಮಗೆ ನಿಮ್ಮ ಪ್ರೀತಿ ಪಾತ್ರರಿದ್ದು ನಿಮ್ಮ ಪ್ರೀತಿ ಪಾತ್ರರು ನಿಮ್ಮಿಂದ ದೂರ ಆಗಿದ್ದಾರೆ ಅಂತಂದಾಗ, ಇಲ್ಲಿ ನಾನು ಅದಕ್ಕೋಸ್ಕರ ಮದುವೆ ಆಗಿರೋರು ಆಗದೆ ಇರೋರು ಅನ್ನೋದಕ್ಕೆ ಹೇಳ್ತೀನಿ. ಮತ್ತೆ ಎಷ್ಟು ಜನ ಮದುವೆ ಆಗದೆ ಇರೋರು ಕೆಟ್ಟ ರೀತಿಯಲ್ಲಿ ಇದನ್ನ ಖಂಡಿತ ಬಳಸಬಾರ್ದು. ನನಗೆ ಯಾರೋ ಆ ಹುಡುಗಿ ಬೇಕು ಅಥವಾ ಆ ಹುಡುಗ ಬೇಕು ಅನ್ನುವಂಥ ವಿಚಾರದಲ್ಲಿ ಬಳಸಬಾರ್ದು. ನೀವಿಬ್ರು ಒಳ್ಳೆ ಪ್ರೀತಿ ಪಾತ್ರರ ಸಂಬಂಧದಲ್ಲಿ ಇದ್ದು ಸಡನ್ ಆಗಿ ಯಾವುದೋ ವಿಚಾರಗಳಿಂದ, ಯಾವುದೋ ಜಗಳಗಳಿಂದ ಅಥವಾ ಮೂರನೇ ವ್ಯಕ್ತಿಯ, ಕೆಲವು ಸಲ ಏನಾಗುತ್ತೆ, ಮೂರನೇ ವ್ಯಕ್ತಿ ಬಂದು ನಿಮ್ಮ ಬಗ್ಗೆ ಹೇಳ್ತಿರೋ ಅಪವಾದನೆ ಹಿಡಿರ್ತಾರೆ, ಇಲ್ಲ ಅವ್ರು ಸರಿ ಇಲ್ಲ, ಅವ್ರು ಹಾಗೆ ಹೀಗೆ ಅಂತ ಏನೋ ನಿಮ್ಮ ಬಗ್ಗೆ ಕೆಟ್ಟದಾಗಿ ಪ್ರಚಾರ ಮಾಡಿರ್ಬೋದು. ಆ ಥರ ಏನಾದರೂ ಸಮಸ್ಯೆಗಳಿದ್ದು ಅದರಿಂದ ನನ್ನ ಪ್ರೀತಿ ಪಾತ್ರ, ನನ್ನ ಪ್ರೀತಿ ನನಗೆ ಹಿಂತಿರುಗಿ ಬರಬೇಕು, ನನ್ನ ಗಂಡ ನನ್ನ ಹತ್ರ ಹಿಂತಿರುಗಿ ಬರಬೇಕು, ನಮ್ಮಿಬ್ಬರ ಸಂಬಂಧ ಮತ್ತೆ ಗಟ್ಟಿಯಾಗಿರ್ಬೇಕು ಅಂತ ಹೇಳಿ. ಮತ್ತೆ ಎಷ್ಟೋ ಕೇಸಸಲ್ಲಿ ಏನಾಗುತ್ತೆ, ಗಂಡ ಆಲ್ರೆಡಿ ಬೇರೆ ಒಂದು ಅಟ್ರಾಕ್ಷನ್ ಆಗಿರ್ತಾನೆ ಅಥವಾ ಹೆಂಡತಿನೂ ಆಗಿರ್ಬೋದು. ಇಲ್ಲಿ ನಾನು ಬರೀ ಗಂಡ ಅಥವಾ ಗಂಡು ಮಕ್ಕಳೇ ತಪ್ಪು ಮಾಡ್ತಾರೆ ಅಂತ ಹೇಳ್ತಾ ಇಲ್ಲ, ಎಷ್ಟೋ ಕೇಸಲ್ಲಿ ಹೆಣ್ಮಕ್ಳು ಕೂಡ ತಪ್ಪು ಮಾಡಿರ್ತೀರಾ, ಇಲ್ಲ ಅಂತಲ್ಲ. ಸೊ ಈವನ್ ಗಂಡನೂ ಕೂಡ ಮಾಡ್ಬೋದು ಅಥವಾ ಹೆಂಡತಿನೂ ಕೂಡ ಮಾಡ್ಬೋದು. ಯಾವ ಒಂದು ರಿಲೇಶನ್ಶಿಪ್ ನಿಮ್ಮಲ್ಲಿ ಪ್ರಾಬ್ಲಮ್ ಆಗಿದೆ ಆ ಒಂದು ರಿಲೇಶನ್ಶಿಪ್ನ ನೀವು ಉಳಿಸ್ಕೊಳ್ಳೋದಕ್ಕೆ ನೋಡ್ಕೊಳ್ಳಿ. ಐದರ್ ಗಂಡ್ಮಕ್ಳು ಮಾಡ್ಬೋದು, ಹೆಣ್ಮಕ್ಳು ಸಹ ಮಾಡ್ಬೋದು. ಸೊ ಎಷ್ಟೋ ಸಲ ಏನಾಗುತ್ತೆ, ಮದುವೆ ಆಗಿದ್ದಿರುತ್ತೆ, ಒಂದು ಪ್ರೀತಿ ಪಾತ್ರ ಸಿಗ್ತಿರೋದಿಲ್ಲ, ಅಂದ್ರೆ ಪ್ರೀತಿ ಪಾತ್ರರಾಗಿರೋದಿಲ್ಲ ನೀವು, ಅವರು ಇನ್ನೊಬ್ರ ಕಡೆ ಇನ್ನೊಂದು ಅಟ್ರಾಕ್ಷನ್ಗೆ ಇದಾಗಿರ್ತಾರೆ, ಒಳಗಾಗ್ಬಿಟ್ಟಿರ್ತಾರೆ, ಬೇರೆ ಮೂರನೇ ವ್ಯಕ್ತಿಯ ಒಂದು ಅಟ್ರಾಕ್ಷನ್ಗೆ ಒಳಗಾಗಿರ್ತಾರೆ. ಸೊ ನಿಮಗೆ ವಿಧಿ ಇಲ್ದಿರ ಓಕೆ ನಾನು ಆಲ್ರೆಡಿ ಮದುವೆ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನಾನು ಹೇಗೋ ಈ ಒಂದು ಮದುವೆನ ನಾನು ಸಸ್ಟೈನ್ ಮಾಡಬೇಕು, ಈ ಜೀವನ ನಾನು ಸಾಗಿಸ್ಬೇಕು ಅಂತ ಹೇಳಿ ಕಣ್ಣೀರು ಹಾಕೋದನ್ನ ನಿಲ್ಲಿಸ್ಬೋದು. ಕಣ್ಣೀರು ಹಾಕಕ್ ಹೋಗಬೇಡಿ. ಸೊ ಯಾಕೆ ಅಂತಂದ್ರೆ ನಿಮ್ಮ ಪ್ರೀತಿ ಬಲವಾಗಿದ್ದು, ನಿಮ್ಮ ಇದು ದೃಢವಾಗಿದ್ದು, ನಾನು ಕೊಡೋಂತಹ ಪರಿಹಾರನ ವಿತ್ ಸಂಕಲ್ಪ ಸಮೇತ ಮಾಡಿ. ಕಣ್ಣೀರು ಹಾಕಿ ಜೀವನನ ಹಾಳು ಮಾಡ್ಕೊಳಕ್ ಹೋಗ್ಬೇಡಿ. ಸೊ ದುಃಖ ಪಡಕ್ ಹೋಗ್ಬೇಡಿ. ಸಂತ ಏನು ಮೇನ್ ಆಗಿ ಸ್ಟ್ರಾಂಗ್ ಮೈಂಡ್ ಇಟ್ಕೊಳ್ಳಿ. That's what ಏನೋ ಮೇಜರ್ಲಿ ಸಂಕಲ್ಪ ಇಟ್ಕೊಳ್ಳಿ, ಸ್ಟ್ರಾಂಗ್ ಮೈಂಡ್ ಇಟ್ಕೊಳ್ಳಿ. ನಾನು ಕೊಟ್ಟಿರುವಂಥ ಪರಿಹಾರನ, ಈ ಒಂದು ಪರಿಹಾರ ನೀವು ಗುರುವಾರದ ದಿನ ಮಾಡಬಹುದು. 43 ತಗೊಳ್ಳಿ ಈ ರೀತಿಯಾದ ಒಂದು ಲವಂಗಗಳು, 43 ಲವಂಗ ತಗೊಳ್ಳಿ. ಸಂಜೆ ಹೊತ್ತಿನ ಇದನ್ನ ಮಾಡುವಂಥದ್ದು ಸಂಜೆ 6:30ರಿಂದ 7:30 ತುಂಬಾ ಪ್ರಶಸ್ತವಾಗಿರುವಂಥ ಸಮಯ. ಯಾವ ವಾರ ಅಂದ್ರೆ ನಾನು ಹೇಳ್ತೇನೆ ಗುರುವಾರ, ಎನಿ ವಾರ ಒಂದು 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 ಸಲ ಮಾಡುವಂಥದ್ದಷ್ಟೇ. ಇದನ್ನ ನೀವು ಪದೇ ಪದೇ ಮಾಡ್ಬೇಕಾ ಮ್ಯಾಮ್, 2-3 ಸಲ ಮಾಡ್ಬೇಕಾ? ಒಂದು ಸಲ ಮಾಡಿ ನಿಮ್ಗೆ ಅದರಿಂದ ಯಾವ ರೀತಿಯಾದ ಒಂದು ರಿಸಲ್ಟ್ಸ್ ಬರುತ್ತೆ ನೋಡಿ ಮ್ಯಾಮ್. ಸ್ವಲ್ಪ ದಿನ ಚೆನ್ನಾಗಿದ್ರು ನನ್ನ ಹತ್ರ ಇದು ಮಾಡಿದ್ಮೇಲೆ, ಈ ಪ್ರಯೋಗ ಮಾಡಿದ್ಮೇಲೆ ಅಥವಾ ಈ ಪರಿಹಾರ ನಾನು ಮಾಡಿದ್ಮೇಲೆ ಸ್ವಲ್ಪ ದಿನ ಅವ್ರು ನನ್ನ ಹತ್ರ ಚೆನ್ನಾಗಿದ್ರು, ಮತ್ತೆ ಇದಾಗೋಯ್ತು, ಏನು ದೂರ ಆಗೋದ್ವಿ ನಾವು, ಆ ರೀತಿ ಕೂಡ ಆಗ್ಬೋದು, ಚಾನ್ಸಸ್ ಇರುತ್ತೆ. ಆ ರೀತಿ ಆದ್ರೆ ಮತ್ತೆ ಮಾಡಿ, ಮತ್ತೆ ಇನ್ನೊಂದ್ಸಲ ಮತ್ತೊಮ್ಮೆ ಸಂಕಲ್ಪ ತಗೊಳ್ಳಿ, ಮತ್ತೊಮ್ಮೆ ಮಾಡ್ಕೊಳ್ಳಿ. ಬಟ್ ಒಂದೇ ಸಲ ಸಾಕು, ಒಂದೇ ಸಲಕ್ಕೆ ನಿಮ್ಗೆ ರಿಸಲ್ಟ್ ಬಂದ್ಬಿಡುತ್ತೆ. ಒಂದೇ ಸಲ ಸಾಕು, ನಿಮ್ಗೆ ಇದರ ಒಂದು ಏನು ಇಂಪಾರ್ಟೆನ್ಸ್ ಗೊತ್ತಾಗುತ್ತೆ, ರಿಸಲ್ಟ್ ಬರುತ್ತೆ, ಆ್ಯಂಡ್ ಅಗೇನ್ ಆ ಒಂದು ಸಂತೋಷ ನಿಮ್ಮಲ್ಲಿ ಸಿಗತ್ತೆ. ಸೊ ಏನು ಮಾಡಬೇಕು, ಈ ಒಂದು ಲವಂಗಗಳನ್ನ ನೀವು ಬ್ರಾಸ್ ತಟ್ಟೆ ತಗೊಳ್ಳಿ ಅಥವಾ ಸ್ಟೀಲ್ ತಟ್ಟೆ ತಗೊಳ್ಳಿ, ಮಣ್ಣಿಂದು ಸಹ ತಗೋಬೋದು, ಇದು ಬೇಡ. ಗ್ಲಾಸ್ ಅಥವಾ ಬೇರೆ ಯಾವುದೇ ರೀತಿಯಾದ ತತ್ವಗಳು ಬೇಡ, ಮಣ್ಣಿಂದ ತಗೊಳ್ಳಿ, ತುಂಬ ಒಳ್ಳೆಯದು. ಯೂಶಲ್ ಆಗಿ ಸಂಬಂಧದಲ್ಲಿ ಬಿರುಕು ಬರೋದಕ್ಕೆ ಕಾರಣ ಆಗುವಂಥದ್ದು ಕುಜನ ಮತ್ತೆ ಕುಜ ಹಾಗೂ ಶನಿಯ ಪ್ಲೇಸ್ಮೆಂಟ್ಸು ನಮ್ಮ ಜಾತಕಗಳಲ್ಲಿ ಯಾವಾಗ ಕುಜ ಮತ್ತೆ ಶನಿಯ ಪ್ಲೇಸ್ಮೆಂಟ್ಸು ಅಥವಾ ಇಬ್ಬರು ಯುತಿಯಲ್ಲಿದ್ದು ಒಬ್ರಿಗೊಬ್ರು ನೋಡ್ತಾ ಇದ್ದು ಪೊಸಿಷನ್, ಆಸ್ಪೆಕ್ಟ್ ಮತ್ತೆ ಕಾಂಬಿನೇಷನ್ ಈ ಮೂರು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವರಿಬ್ಬರ ಒಂದು ಸಂಬಂಧದ ಇವರಿಬ್ಬರು ಯಾವಾಗ ಒಂದೇ ಮನೇಲಿ ಇರ್ತಾರೆ ಆವಾಗ ಸುಮಾರು ಸುಮಾರು ಜಾತಕಗಳಲ್ಲಿ ನೋಡಿದ್ದೀನಿ ನಾನು ಆ ಒಂದು ಬಿರುಕುಗಳು, ರಿಲೇಶನ್ಶಿಪ್ ಅಲ್ಲಿ ಪ್ರಾಬ್ಲಮ್ಸು, ಒಂದು ಸಂತೋಷವಾಗಿರುವಂತಹ ಹ್ಯಾಪಿ ಮ್ಯಾರಿಟಲ್ ಬ್ಲಿಸ್ ಅಂತ ಹೇಳ್ತೀವಲ್ಲ, ಅಂದ್ರೆ ಒಂದು ಬಾಂಧವ್ಯನೇ ಇರೋದಿಲ್ಲ, ಸಂತೋಷದಿಂದ ಅವರು ಮ್ಯಾರಿಟಲ್ ಲೈಫ್ನ ಅವರು ಅನುಭವಿಸೋಕ್ಕೆ ಸಾಧ್ಯನೇ ಆಗಿರೋಲ್ಲ. ಸೊ ಆ ಒಂದು ಕಾರಣಕ್ಕೋಸ್ಕರ ಮಣ್ಣಿನ ಒಂದು ತಟ್ಟೆ ತುಂಬಾ ಒಳ್ಳೇದು. ಸೊ ಕರ್ಪೂರನ ಹಚ್ಕೊಳ್ಳಿ ಫಸ್ಟು. ಕರ್ಪೂರನ ಹಾಕಿ ಹಚ್ಚಿ ಒಂದೊಂದೇ ನೀವು 43 ಲವಂಗಗಳು, ಒಂದೊಂದೇ ಲವಂಗನ ಹಾಕಿ ಅದನ್ನ ಸುಡ್ತಾ ಬನ್ನಿ. ಎಲ್ಲ ಒಟ್ಟಿಗೆ ಹಾಕಿ ಎಲ್ಲ ಒಟ್ಟೊಟ್ಟಿಗೆ ಮಾಡಕ್ ಹೋಗ್ಬೇಡಿ, ಒಂದೊಂದೇ ಹಾಕ್ತಾ ಹೋಗಿ. ಅದೇ ಕರ್ಪೂರ ಕಡಿಮೆ ಆಯ್ತು ಮ್ಯಾಮ್, ಕರ್ಪೂರ ಮುಗೀತಾ ಬರ್ತಿತ್ತು, ಮತ್ತೆ ಕರ್ಪೂರನೂ ಸೇರಿಸ್ತಾ ಹೋಗಿ, ಲವಂಗನೂ ಸೇರಿಸ್ತಾ ಹೋಗಿ. ಎಲ್ಲ ಒಟ್ಟಿಗೆ ಮಾಡ್ಬಿಡ್ಬೇಕಾ ಮ್ಯಾಮ್, ಕರ್ಪೂರನೂ ಹಾಕ್ಬಿಡ್ಬೇಕು ಲವಂಗನೂ ಹಾಕಿ ಒಂದೇ ಸಲ ಬರ್ನ್ ಮಾಡ್ಬೇಕಾ? ಬೇಡ, ಒಟ್ಟೊಟ್ಟಿಗೆ ಮಾಡಕ್ ಹೋಗ್ಬೇಡಿ, ಒಂದೊಂದೇ ಹಾಕ್ತಾ ಹೋಗಿ. ಒಂದು ಲವಂಗ ಹಾಕೊಳ್ಳಿ, ಒಂದು ಕರ್ಪೂರ ಹಾಕಿ, ಮತ್ತೆ ಒಂದು ಲವಂಗ ಒಂದು ಕರ್ಪೂರ, ಆ ರೀತಿಯಲ್ಲೂ ಕೂಡ ನೀವು ಮಾಡ್ಕೊಂಡು ಹೋಗ್ಬೋದು. ಒಟ್ಟಿನಲ್ಲಿ ಸಂಪೂರ್ಣವಾಗಿ ಇದು ಬರ್ನ್ ಆಗಬೇಕು. ಇದು ಸುಡ್ತಾ ಬರ್ತಾ ಇದ್ದಂಗೆ ನಿಮ್ಮ ಮನೇಲಿ ಒಂದು ರೀತಿಯಾದ ಸುವಾಸನೆ ಕ್ರಿಯೇಟ್ ಆಗುತ್ತೆ, ಫ್ರೇಗ್ರೆನ್ಸ್ ಕ್ರಿಯೇಟ್ ಆಗುತ್ತೆ. ಆಗ್ಲಿ ತೊಂದರೆ ಇಲ್ಲ, ಎಲ್ಲರಿಗೂ ಗೊತ್ತಾಗುತ್ತೆ, ಗೊತ್ತಾಗಬಹುದು. ಬಟ್ ಯಾರು ಗೊತ್ತಾಗಬಾರ್ದು ಅಂತಂದ್ರೆ ಗೊತ್ತಾಗದೇ ಇರೋಂಥ ಸಮಯ ನೋಡ್ಕೊಂಡು ಮಾಡ್ಕೊಳ್ಳಿ ನೀವು. ಯಾಕಂದ್ರೆ ಇದರಿಂದ ಫ್ರೇಗ್ರೆನ್ಸ್ ಖಂಡಿತ ಬರುತ್ತೆ. ಮತ್ತೆ ಈವನ್ ನೀವು ಅಡುಗೆಗೆ ಬಳಸಿದಾಗಲೇ ಲವಂಗದ ಒಂದು ಸುವಾಸನೆ, ಸ್ಮೆಲ್ ಎಷ್ಟು ಎಷ್ಟು ಚೆನ್ನಾಗಿ ಅನ್ಸುತ್ತೆ. ಊಟ ಮಾಡಬೇಕು ಎಂಥವ್ರಿಗಾದ್ರೂ ಒಂದು ರೀತಿಯಲ್ಲಿ ಅಟ್ರಾಕ್ಷನ್ ಕ್ರಿಯೇಟ್ ಆಗತ್ತೆ, ತಿನ್ಬೇಕು, ಊಟ ಮಾಡಬೇಕು ಅನ್ನೋಂಥದ್ದು. ಬಟ್ ನೀವು ಇದನ್ನ ಸುಟ್ಟಾಗ ಇನ್ನೂ ಹೆಚ್ಚಾಗಿ ನೀವು ಅದರ ಒಂದು ಸುವಾಸನೆ ಆಗುತ್ತೆ. ಸೊ ಬಟ್ ಆ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ, ಪಾಸಿಟಿವ್ ವೈಬ್ರೇಷನ್ಸ್ ಕ್ರಿಯೇಟ್ ಆಗುತ್ತೆ, ಪಾಸಿಟಿವ್ ಫ್ರೇಗ್ರೆನ್ಸ್ ಕ್ರಿಯೇಟ್ ಆಗುತ್ತೆ. ಆಟೋಮೆಟಿಕ್ ಆಗಿ ನಿಮ್ಗೆ ಎಲ್ಲಿದ್ರು ನಿಮ್ಮ ಹಸ್ಬೆಂಡ್ ಹುಡ್ಕೊಂಡು, ನಿಮ್ಮ ಒಂದು ಪ್ರೀತಿ ಪಾತ್ರವನ್ನು ಹುಡ್ಕೊಂಡು ನಿಮ್ಮ ಹತ್ರ ಬರ್ತಾರೆ. ಸೊ ಸುಟ್ಟ ಮೇಲೆ ಏನು ಮಾಡಬೇಕು, ಅದರ ಒಂದು ಬೂದಿ ಇರುತ್ತೆ, ತಟ್ಟೆಯಲ್ಲಿ ಬೂದಿ ಇರುತ್ತೆ, ಅದನ್ನು ಹಚ್ಕೊಳ್ಳೋಂಥದ್ದು. ನೀವು ಹಣೆಗೆ ಹಚ್ಕೋಬೋದು, ಇವನ್ ನಿಮ್ಮ ಪ್ರೀತಿ ಪಾತ್ರಕ್ಕೂ ಹಚ್ಚಬಹುದು. ಬಟ್ ಹಚ್ಚಕ್ಕಾಗಲ್ಲ ಮ್ಯಾಮ್, ಅವ್ರು ನಾವು ಏನು ಹೇಳಿದ್ರು ಡೌಟ್ ಪಡ್ತಾರೆ ನಮ್ಮ ಮೇಲೆ, ಆಟೋಮೆಟಿಕ್ ಆಗ್ಬಿಟ್ಟಿರುತ್ತೆ. ನಾವೇನೋ ಒಂದು ಸಣ್ಣದಾಗಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಕುಂಕುಮ ಕೊಟ್ಟರು ಸಹ ಅವ್ರು ತಗೊಳ್ಳೋದಿಲ್ಲ, ಹಚ್ಕೊಳ್ಳೋದಿಲ್ಲ. ಓ ನೀವೇನೋ ಕೆಟ್ಟದಾಗಿ ಏನೋ ಮಾಡಿಸ್ಕೊಂಡ್ ಬಂದ್ಬಿಟ್ಟಿದ್ಯಾ ಅಂತ ಹೇಳಿ ನಮ್ಮ ಮೇಲೆ ಡೌಟ್ ಪಡ್ತಾರೆ. ಸುಮಾರು ಜನ ಕಾಲ್ ಮಾಡಿ ಹೇಳ್ತಿರ್ತಾರೆ, I can understand. ಅದಕ್ಕೆ ಹೇಳ್ತಾರೆ ಹಚ್ಚಕ್ಕಾಯ್ತು, ಹಚ್ಕೊಂಡ್ರು ಹಚ್ಚಿ, ಇಲ್ಲಾಂದ್ರೂ ತೊಂದರೆ ಇಲ್ಲ, ನೀವು ಹಚ್ಕೊಳ್ಳಿ, ಆಟೋಮೆಟಿಕ್ ನೀವು ಎಲ್ಲಿದ್ರು ಹುಡ್ಕೊಂಬರ್ತಾರೆ. ಸೊ ಗುರುವಾರದ ದಿನ ಮಾಡಿ, ಸಾಧ್ಯ ಆದಷ್ಟು ಯಾರು ಇಲ್ದಿರೋಂಥ ಸಮಯ ತುಂಬ ಒಳ್ಳೇದು. ಆಟೋಮೆಟಿಕ್ ನೀವು ಆಚೆ ಬಂದ್ಬಿಟ್ಟಿರ್ತಾರ, ಹಸ್ಬೆಂಡ್ ಇಲ್ದಿರೋಂಥ ಸಮಯ ನೋಡ್ಕೊಂಡು ಮಾಡ್ಬೋದು, ಈವನ್ ವೈಫ್ ಇಲ್ದಿರೋಂಥ ಸಮಯನೂ ಯಾರು ಬೇಕಾದರೂ ಖಂಡಿತ ಮಾಡ್ಬೋದು. ಗಂಡ ಹೆಂಡತಿಗೋಸ್ಕರ ಅಂತ ಹೇಳಿ, ಹೆಂಡತಿ ಗಂಡನಿಗೋಸ್ಕರ ಅಂತ ಹೇಳಿ ಖಂಡಿತ ಮಾಡ್ಬೋದು. ಸ್ಟ್ರಾಂಗ್ ಆಗುತ್ತೆ ನಿಮ್ಮ ರಿಲೇಷನ್ಶಿಪ್ ಆಟೋಮೆಟಿಕ್ ಆಗಿ. ಮೂರನೇ ವ್ಯಕ್ತಿಯ ಒಂದೇನಾಗುತ್ತೆ, ಅದು ಕಟ್ಟಾಗತ್ತೆ. ಆ ಒಂದು ವಶೀಕರಣ ಅಂತ ಏನು ಹೇಳ್ತೀವಿ ನಾವು, ಆ್ಯಕ್ಚುಲಿ ವಶೀಕರಣ ಅಂತ ಬಳಸಬಾರ್ದು, ಬಟ್ ಆದ್ರೂ ಬಳಕೆಗೆ ಆಗಿರೋದ್ರಿಂದ ನಿಮ್ಮ ಒಂದು ಪ್ರೀತಿ ಪಾತ್ರರು ನಿಮ್ಮ ಹತ್ರ ವಶೀಕರಣ ಆಗ್ತಾರೆ. ಸೊ ಇದು ಬಿಟ್ಟು ಮ್ಯಾಮ್ ನಮ್ಮ ಹತ್ರ ಬೇರೆ ಸಮಸ್ಯೆಗಳಿದೆ, ನಾನು ನಿಮ್ಮಲ್ಲಿ ಕೇಳ್ಕೊಬೋದಾ? ಖಂಡಿತ ಮಾಡ್ಬೋದು ಮಾ. ನೀವು ಕಾಣ್ತಾ ಇರೋಂಥ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿಯಲ್ಲಿ ನೀವು ಇದಕ್ಕೆ ಅಪಾಯಿಂಟ್ಮೆಂಟ್, ನನ್ನ ಹತ್ರ ನೀವು ಕನ್ಸಲ್ಟೇಷನ್ಗೆ ಯಾವ ರೀತಿಯಲ್ಲಿ ನೀವು ಅಪಾಯಿಂಟ್ಮೆಂಟ್ ತೊಗೋಬೋದು, ಯಾವ ರೀತಿ ಕನ್ಸಲ್ಟೇಷನ್ ತೊಗೋಬೋದು ಅಂತ ಹೇಳಿ 11 ಗಂಟೆಯಿಂದ 8 ಗಂಟೆಗೆ ಕಾಲ್ ಮಾಡಿ ಆದಷ್ಟು, ಯಾಕೆಂದರೆ ಕಾಲ್ಸ್ ಮಿಸ್ ಆಗುತ್ತೆ. ಹೇಳಿ ಇವತ್ತಿನ ಒಂದು ಕಾರ್ಯಕ್ರಮ ಮುಗಿಸೋಣ, ಎಲ್ರಿಗೂ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ನಿಮ್ಗೆ ಯಾರು ಡೌಟ್ಸ್ ಇತ್ತು ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ.
ಸೊ ಖಂಡಿತ ನಮ್ಮ ಸ್ಟಾಫ್ ನಿಮಗೆ ಆನ್ಸರ್ ಕೊಡೋಕೆ ಟ್ರೈ ಮಾಡ್ತಾರೆ. ನಾನು ಸಾಧ್ಯ ಆದರೆ ನಿಮಗೆ ಆನ್ಸರ್ಸ್ ಖಂಡಿತ ಕೊಡ್ತೀನಿ. ಎಷ್ಟು ಹೇಳ್ತೀವಿ ಇವತ್ತಿನ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.